ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಭಾನುವಾರ ಬೆಳಿಗ್ಗೆ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗೇ ಅಪ್ಲೋಡ್ ಮಾಡಿರಲಿಲ್ಲ. ಬಹಳಷ್ಟು ಜನ ನನಗೆ ಡಿ ಎಮ್ ಮಾಡಿ ಕೇಳ್ತಾ ಇದ್ರಿ, ಹಾಗೆ ನನ್ನ ಫುಡ್ ಚಾನಲ್ಗೆ ಬಂದು ಸಹ ಕಮೆಂಟ್ ಹಾಕ್ತಾಯಿದ್ರಿ, ಯಾಕೆ ಪೂಜಾ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇಲ್ಲ ಅಂತ. ಸ್ವಲ್ಪ ಕೆಲಸ ಇತ್ತು, ಬ್ಯುಸಿ ಇದೆ, ಸೊ ಹಾಗಾಗಿ ವ್ಲಾಗ್ ಶೂಟ್ ಮಾಡ್ಕೊಳ್ಳೋದಕ್ಕಾಗೇ ಇರಲಿಲ್ಲ. ಇವತ್ತು ಸಂಡೇ ಸ್ವಲ್ಪ ಸೆಲ್ಫ್ ಕೇರ್ ಮಾಡಿಕೊಂಡು ವ್ಲಾಗ್ ಶೂಟ್ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಪುಟ್ಟದಾಗಿರುವಂಥ ರಂಗೋಲಿ ಡಿಸೈನ ನೋಡ್ಕೊಂಡು ಬನ್ನಿ, ಹಾಗೆ ನನ್ನ ಸ್ಕಿನ್ ಕೇರ್ ರುಟೀನ್ ಸಹ ಶೇರ್ ಮಾಡ್ತೀನಿ. ಸಿಂಪಲ್ ಆಗಿರುವಂಥ ಎರಡೆಳೆ ರಂಗೋಲಿ ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಒಂದು ಫೇಸ್ ಪ್ಯಾಕ್ನ ಹಾಕೊಳ್ಳೋಣ ಅಂತ. ಡಸ್ಟಿಂದ, ಪೊಲ್ಯೂಷನಿಂದ ಸೂರ್ಯನ ಕಿರಣಗಳೆಲ್ಲ ಬಿದ್ದು ನಿಮ್ಮ ಸ್ಕಿನ್ ಟ್ಯಾನ್ ಆಗಿದ್ರೆ ನ್ಯಾಚುರಲ್ ಆಗಿ ಗ್ಲೋ ಆಗೋಕ್ಕೋಸ್ಕರ ಯಾವುದಾದ್ರೂ ಎಫೆಕ್ಟಿವ್ ಆಗಿರುವಂಥ ಸೊಲ್ಯೂಷನ್ ಹುಡುಕ್ತಾ ಇದ್ರೆ mamaearth ಅವರ ಅಪ್ಟ್ಯಾನ್ ಮತ್ತು ಡಿ ಟ್ಯಾನ್ ಫೇಸ್ ಪ್ಯಾಕ್ನ ಟ್ರೈ ಮಾಡಿ. ಇದು ನಮ್ಮ ಫೇಸ್ ಟ್ಯಾನ್ನ ರಿಮೂವ್ ಆಗಿ ನ್ಯಾಚುರಲ್ ಆಗಿ ಗ್ಲೋ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಮುಖ್ಯವಾಗಿ ಅರಿಶಿನ ಮತ್ತು ಕೇಸರಿ ಇದೆ. ನಮಗೆ ಗೊತ್ತೇ ಇದೆ, ನಮ್ಮಮ್ಮ, ಅಜ್ಜಿ, ಮುತ್ತಜ್ಜಿ ಕಾಲದಿಂದನೂ ನಂಬ್ಕೊಂಡು ಬಂದಿರುವಂಥದ್ದು ಕೇಸರಿ ಮತ್ತು ಅರಿಶಿನ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಅರಿಶಿನ ನಮ್ಮ ಸ್ಕಿನ್ನ ನ್ಯಾಚುರಲ್ ಆಗಿ ಗ್ಲೋ ಮಾಡಿದ್ರೆ ಕೇಸರಿ ನಮ್ಮ ಸ್ಕಿನ್ ಕ್ಲಿಯರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಇದರಲ್ಲಿ ನಮ್ಮ ಸ್ಕಿನ್ನ ಡ್ಯಾಮೇಜ್ ಮಾಡುವಂಥ ಯಾವುದೇ ಥರ ಹಾರ್ಮ್ಫುಲ್ ಕೆಮಿಕಲ್ಸ್ ಇರೋದೇ ಇಲ್ಲ. ಇನ್ನು ಇದು ನಾರ್ಮಲ್ ಸ್ಕಿನ್ ಅವ್ರಿಗೆ ಮತ್ತು ಆಯಿಲಿ ಸ್ಕಿನ್ ಅವ್ರಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ. ತುಂಬ ಸಿಂಪಲ್ ಪ್ಯಾಕ್ನ ಅಪ್ಲೈ ಮಾಡಿ ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಒಂದು ವೆಟ್ಟಾಗಿರುವಂಥ ಬಟ್ಟೆಯಿಂದ ಒರೆಸ್ಕೊಂಡು ಅದಾದ ನಂತರ ಜಸ್ಟ್ ಒಂದು ಸತಿ ತಣ್ಣೀರಿಂದ ವಾಶ್ ಮಾಡಿಕೊಂಡ್ರೆ ಮುಗ್ದೋಯ್ತು ಅಷ್ಟೇ. ಎಷ್ಟು ಸಿಂಪಲ್ ಅಲ್ವಾ? ಈ ಪ್ರಾಡಕ್ಟ್ನ ನೀವು ತಗೊಳ್ಳೋದಾದರೆ mamaearth ವೆಬ್ಸೈಟಲ್ಲಿ ಅಥವಾ mamaearth ಆ್ಯಪ್ನಲ್ಲಿ ನನ್ನ coupon code Pooja two zero two ಫೈವ್ನ use ಮಾಡಿದ್ರೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಹ ಸಿಗ್ತಾ ಇದೆ. ನೀವೇ ಡಿಫ್ರೆನ್ಸ್ ನೋಡ್ಬೋದು, ಎಷ್ಟು ಚೆನ್ನಾಗಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಈ ಪ್ಯಾಕ್ ಮೇಲೇ ಯಾವ ಥರ ಯೂಸ್ ಮಾಡಬೇಕು, ಎಷ್ಟು ದಿನಕ್ಕೊಮ್ಮೆ ಯೂಸ್ ಮಾಡಬೇಕು ಅಂತೆಲ್ಲ ಕೊಟ್ಟಿದ್ದಾರೆ, ಅದನ್ನು ಫಾಲೋ ಮಾಡಿದ್ರೆ ಆಯಿತು. ಇನ್ನೂ ಒಳ್ಳೆ ರಿಸಲ್ಟ್ ಬೇಕು ಅಂದರೆ mamaearth ಅವರ ಸನ್ಸ್ಕ್ರೀನ್ನ ಬಳಸಿ ಡೈಲಿ, ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೂರ್ಯನ ಕಿರಣಗಳಿಂದ ನಮ್ಮ ಸ್ಕಿನ್ನ ಪ್ರಾಪರಾಗಿ ಪ್ರೊಟೆಕ್ಟ್ ಮಾಡುತ್ತೆ. ಈ ಪ್ರಾಡಕ್ಟ್ಗಳೆಲ್ಲ mamaearth ವೆಬ್ಸೈಟಲ್ಲಿ, ಆ್ಯಪಲ್ಲಿ, ಅಮೆಝಾನ್, ಫ್ಲಿಪ್ಕಾರ್ಟ್, ಪರ್ಪಲ್, nykaa ಹಾಗೆ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲೂ ಕೂಡ ಲಭ್ಯ ಇದೆ. ಇವಾಗ ಏನಾದ್ರೂ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿ mamaearth ಪ್ರಾಡಕ್ಟ್ನ ಏನಾದರೂ ನೋಡಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ mamaearth ಅವರು ನಿಮ್ಮ ಫೀಡ್ಬ್ಯಾಕ್ನ ತಗೊಂಡು ಅವರ ಪ್ರಾಡಕ್ಟ್ಗಳನ್ನ ಇಂಪ್ರೂವ್ ಸಹ ಮಾಡ್ಕೊಳ್ತಾರೆ. ಕಂಪ್ಲೀಟ್ ನನ್ನ ಸ್ಕಿನ್ ಕೇರ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನೇನು ಎಣ್ಣೆ ಹಚ್ಚಿಸ್ಕೋಬೇಕು ಅಷ್ಟೇ. ಹಾಗೆ ಸ್ವಲ್ಪ ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡೋಣ ಅಂತ ರಿಮೂವ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ವೀಡಿಯೋನೇ ಹಾಕ್ತಾ ಇಲ್ಲ ಪೂಜಾ, ಏನಾಯಿತು ಅಂತ. ಏನಿಲ್ಲ, ಸ್ವಲ್ಪ ಫಂಕ್ಷನ್ ಇತ್ತು, ಸೊ ಅದೆಲ್ಲ ಅಟೆಂಡ್ ಮಾಡ್ಕೊಳ್ಳೋದಿತ್ತು. ಅದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಡೆಫಿನೆಟ್ಲಿ ಗೊತ್ತೇ ಇರುತ್ತೆ, ಸುಮಾರು ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡಾದಮೇಲೆ ಹುಷಾರು ತಪ್ಪೇ ತಪ್ಪಿರ್ತೀವಿ. ಅದು ನನಗಂತೂ ಒಂಥರ ಮಸ್ಟ್ ಆ್ಯಂಡ್ should ಥರ ಆಗಿಬಿಟ್ಟಿದೆ. ಎಲ್ಲಿಗಾದರೂ ಫಂಕ್ಷನ್ಗೆ ಹೋಗಿ ಬಂದರೆ ಹುಷಾರು ತಪ್ಪಿಡೋದು. ಏಕೆಂದರೆ ನೀರು ವ್ಯತ್ಯಾಸ ಆಗಿರುತ್ತೆ, ಮತ್ತು ಸ್ವಲ್ಪ ಊಟದ ವ್ಯತ್ಯಾಸ ಸಹ ಆಗಿರುತ್ತೆ, ಟ್ರಾವೆಲ್ ಮಾಡಿರ್ತೀವಲ್ವ, ಅದಕ್ಕೋಸ್ಕರ. ನನಗೆ ಸ್ವಲ್ಪ ನೀರು ವ್ಯತ್ಯಾಸ ಆದ್ರೂ ಸಹ ಶೀತ, ನೆಗಡಿ ಇದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅದ್ರ ಜೊತೆ ಜ್ವರ, ಕೆಮ್ಮು ಇದೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ವ್ಲಾಗ್ನ ಶೂಟ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ವ್ಲಾಗ್ ಶೂಟ್ ಮಾಡಿದ್ರೂ ಸಹ ವಾಯ್ಸ್ ಕೊಡೋಕ್ಕಾಗ್ತಾ ಇರಲಿಲ್ವಲ್ಲ, ಸೊ ಹಾಗಾಗಿ ಸುಮ್ಮನೆ ಏನಕ್ಕೆ ವೇಸ್ಟ್ ಆಗುತ್ತೆ, ಬರೀ ಮ್ಯೂಸಿಕ್ ಹಾಕಿದ್ರೆ ನಿಮ್ಗೆ ಇಷ್ಟ ಆಗೋದಿಲ್ಲ, ಸುಮ್ಮನೆ ಏನಕ್ಕೆ ವ್ಲಾಗ್ ಶೂಟ್ ಮಾಡೋದು ಅಂತ ಮಾಡಿರಲಿಲ್ಲ ಅಷ್ಟೇ. ಹಾಗೆ ಈಗ ಫಂಕ್ಷನ್ಸ್ಗೆಲ್ಲ ಹೋಗಿ ಬಂದಾಗ ಡೆಫಿನೆಟ್ಲಿ ಎರಡೂ ಕೈಗೆ ನೇಲ್ ಪಾಲಿಶ್ ಹಾಕ್ಕೊಂಡಿರ್ತೀನಿ. ಮತ್ತು ಅಡುಗೆ ಮಾಡುವಾಗೆಲ್ಲ ಅದೆಲ್ಲ ಅದ್ರ ಜೊತೆ ಸೇರ್ಕೊಳ್ಳುತ್ತೆ, ಸುಮ್ಮನೆ ಯಾಕೆ ಬೇಕು ಅಂತ ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡ್ತಾ ಇದ್ದೀನಿ. ಮತ್ತು ಕಾಲಲ್ಲೂ ಸಹ ಸ್ವಲ್ಪ ಅರ್ಧಂಬರ್ಧ ಹೋಗ್ಬಿಟ್ಟಿತ್ತು, ಸೊ ಹಾಗಾಗಿ ಅದನ್ನು ಸಹ ರಿಮೂವ್ ಮಾಡಿ ಬೇರೆ ಲೈಟಾಗಿರುವಂಥದ್ದು ನೇಲ್ ಪಾಲಿಶ್ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಹೇರ್ ಕೇರ್ ಸಹ ಮಾಡ್ಕೊಳ್ಳೋದಿತ್ತು. ರೆಗ್ಯುಲರಾಗಿ ಒಂಥರ ಡೈಲಿ ತಲೆ ಸ್ನಾನ ಥರ ಆಗ್ಬಿಟ್ಟಿತ್ತು, ಸ್ವಲ್ಪನೂ ಕೂಡ ಎಣ್ಣೆನೇ ಹಚ್ಕೋತಾ ಇರಲಿಲ್ಲ, ಆ ಥರ ಆಗಿತ್ತು. ಏನಾದ್ರೂ ಹೊರಗಡೆಗೆ ಹೋಗಿ ಬಂದಾಗ ಗೊತ್ತೇ ಇರುತ್ತೆ, ನಾನು ಹೇಳೋ ಹಾಗೆ ಇಲ್ಲ, ಆ ಥರ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಕೇರ್ ಮಾಡ್ಕೊಳ್ಳೇಬೇಕು. ಹೊರಗಡೆಗೆ ಹೋಗಬೇಕಾದ್ರೂ ಕೇರ್ ಮಾಡ್ಕೋಬೇಕು, ಹೊರಗಡೆಯಿಂದ ಹೋಗಿ ಬಂದಮೇಲೂ ಸಹ ಕೇರ್ ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲ ಯಾರಿಗೆಲ್ಲ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಹೋಗಬೇಕಾದ್ರೂ ಕೇರ್ ಮಾಡ್ಕೋಬೇಕು, ಬಂದಮೇಲೂ ಸಹ ಕೇರ್ ಮಾಡ್ಕೋಬೇಕು. ಇನ್ನು ಯಾವುದಾದ್ರೂ ಫಂಕ್ಷನ್ಸ್ ಅಟೆಂಡ್ ಮಾಡಿ ಬಂದಮೇಲೆ ಹುಷಾರು ತಪ್ಪೋದೆಲ್ಲ ಯಾರಿಗೆಲ್ಲ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮೊನ್ನೆ ಉಪ್ಪಿನಕಾಯಿ ಸಹ ಹಾಕಿದ್ದೆ, ಅದು ಇವಾಗ ಪ್ರಾಪರಾಗಿ ಸೆಟ್ ಆಗಿರುತ್ತೆ. ನಾರ್ಮಲಾಗಿ ಉಪ್ಪಿನಕಾಯಿ ಹಾಕಿದಾಗ ಹೆಂಗಿರುತ್ತೆ ಅಂತಂದರೆ ಸ್ವಲ್ಪ ಡ್ರೈ ಡ್ರೈ ಅಂತ ಅನಿಸ್ತಿರುತ್ತೆ. ಆದರೆ ಒಂದೆರಡು ದಿನ ಬಿಟ್ಟಾದಮೇಲೆ ಅದರಲ್ಲಿರುವಂಥ ರಸ ಎಲ್ಲ ಬಿಟ್ಕೊಂಡು ನೀಟಾಗಿ ಅಂದರೆ ಗೊಜ್ಜು ಥರ ಎಲ್ಲ ರೆಡಿಯಾಗಿರುತ್ತೆ. ನಾನೊಂದು ಮೂರು ದಿನ ಆಗಿತ್ತು ಉಪ್ಪಿನಕಾಯಿ ಹಾಕಿ, ಮಾವಿನಕಾಯಿ ಉಪ್ಪಿನಕಾಯಿ. ಇವಾಗ ಪ್ರಾಪರಾಗಿ ಸೆಟ್ ಆಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ವಾ ಎಷ್ಟು ಪರ್ಫೆಕ್ಟಾಗಿ ಉಪ್ಪಿನಕಾಯಿ ರೆಡಿಯಾಗಿದೆ ಅಂತ. ಒಂದು ಕೆ ಜಿ ಉಪ್ಪಿನಕಾಯಿ ಹಾಕಿದ್ದೆ, ಅಂದರೆ ಎಂಟು ಮಾವಿನಕಾಯಿ ಬರುತ್ತೆ ಮೀಡಿಯಮ್ ಸೈಜಲ್ಲಿರುವಂಥದ್ದು, ಅದನ್ನು ಹಾಕಿದ್ದೆ. ಇಷ್ಟ ಆಗಿದೆ. ಇದೇ ನಮಗೆ ಒಂದು ವರ್ಷನೇ ಬರುತ್ತೆ ಅಂತ ಅನಿಸುತ್ತೆ. ಸ್ವಲ್ಪ ಇಟ್ಕೊಂಡು ಇನ್ನೊಂದು ಸ್ವಲ್ಪ ನಮ್ಮ ಅತ್ತಿಗೆ ಮನೆಗೆ ಕೊಟ್ಟು ಕಳ್ಸೋಣ ಅಂತ. ಇನ್ನು ಸೀಸನಲ್ಲಿ ಬರುವಂಥ ತರಕಾರಿಗಳನ್ನೆಲ್ಲ ಉಪಯೋಗಿಸ್ಕೊಂಡು ಉಪ್ಪಿನಕಾಯಿ ಹಾಕ್ಕೋತೀವಲ್ವ, ಇಷ್ಟು ಸಾಕಾಗುತ್ತೆ ನಮ್ಮ ಮನೆಗೆ. ಇದರಲ್ಲಿ ಅರ್ಧದಷ್ಟೇ ಸಾಕು. ಆಲ್ರೆಡಿ ಒಂದು ಸತಿ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕಿಟ್ಕೊಂಡಿದ್ದೀನಿ, ಅದು ಸಹ ಸಾಕಾಗುತ್ತೆ. ಏನಾದ್ರೂ ಬಾಯಿ ಕೆಟ್ಟೋಗಿತ್ತು ಅಂದಾಗ ಇದನ್ನು ಹಾಗೆ ಒಂದು ಬಾಯಿಗೆ ಹಾಕ್ಕೊಂಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಖಾರ ಆಗಿರ್ಬೋದು ಮತ್ತು ಮಾವಿನಕಾಯಿ ಆಗಿರ್ಬೋದು, ಎಣ್ಣೆ ಎಲ್ಲ ಪರ್ಫೆಕ್ಟಾಗಿ ಆಗಿತ್ತು. ಇದ್ರ ಕಂಪ್ಲೀಟ್ ರೆಸಿಪಿನ ನಾನು ಪೂಜಿಕಾ ಫುಡ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ ನೋಡಿ. ಇಲ್ಲಾಂದರೆ ಈ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನೇ ಎಡಿಟ್ ಮಾಡಿ ಇಲ್ಲಿ ಇನ್ ಡೀಟೇಲ್ ಆಗಿ ಶೇರ್ ಮಾಡ್ತೀನಿ. ಇವಾಗ ಅದನ್ನೆಲ್ಲ ಚೆಕ್ ಮಾಡ್ಕೊಂಡಿದ್ದಾಯಿತು. ಒಂದಿನ ಹಾಗೆ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಹಾಗೆ ಉಪ್ಪಿನಕಾಯಿ ಎಲ್ಲ ಹಾಕಿದಾಗ ದೃಷ್ಟಿ ತೆಗೆದಿಡ್ಬೇಕಂತೆ, ದೃಷ್ಟಿನೂ ತೆಗೆದಿಟ್ಟಾಯಿತು. ಹಾಕೋವಾಗಲೇ ದೃಷ್ಟಿ ತೆಗೆದಿದ್ದೆ, ಇದು ನೋಡಿದ ತಕ್ಷಣ ಇನ್ನೂ ದೃಷ್ಟಿ ಆಗ್ಬಿಡುತ್ತೆ ಅಂತ ಇನ್ನೊಂದು ಸಾರಿ ದೃಷ್ಟಿ ತೆಗೆದಿಟ್ಟಿದ್ದೀನಿ. ಹಾಗೆ ಲಾಸ್ಟ್ ಸಂಡೇ ಹಲಸಿನ ಹಣ್ಣನ್ನು ಕೊಟ್ಟು ಕಳಿಸಿದ್ರು ನಮ್ಮ ಅತ್ತಿಗೆ ಮನೆಯವರು. ಸೊ ಅದರಿಂದ ರಸಾಯನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ ಈ ರಸಾಯನ ಮಾತ್ರ, ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ಇದಕ್ಕೆ ಯಾವುದೇ ಥರ ಒಲೆ ಹಚ್ಚಿ ಅಡುಗೆ ಮಾಡೋದದೇನೂ ಇಲ್ಲ, ನಾರ್ಮಲಾಗಿ ರಸಾಯನ ಮಾಡ್ಕೋತೀವಲ್ವ ಅದೇ ಥರ ಇರುತ್ತೆ, ಆದರೆ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಅದಕ್ಕೋಸ್ಕರ ಅಂತ ಇಲ್ಲಿ ಹಲಸಿನ ಹಣ್ಣನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದು ತುಂಬ ಕಾಯಿ ಕಾಯಿ ಥರನೂ ಇರಲಿಲ್ಲ, ತೀರಾ ಒಂಥರ ಮೆತ್ತ ಮೆತ್ತಗೆ ಹಣ್ಣಾಗಿರುತ್ತಲ್ಲ ಆ ಥರ ಸಹ ಇರಲಿಲ್ಲ. ಇನ್ನೇನು ಮೆತ್ತ ಮೆತ್ತಗಾಗೋ ಥರ ಹಣ್ಣಾಗ್ತಾಯಿತ್ತು. ಇನ್ನೊಂದು ತ್ರೀ ಫೋರ್ ಡೇಸ್ ಇಟ್ಟಿದ್ರೆ ಆ ಥರ ಆಗ್ಬಿಡ್ತಿತ್ತೋ ಏನೋ. ಬಟ್ ಇದು ಮೀಡಿಯಮಾಗಿ ತುಂಬ ಚೆನ್ನಾಗಿತ್ತು. ಹಾಗೆ ಈ ಹಲಸಿನ ಹಣ್ಣು ತುಂಬ ಅಂದರೆ ತುಂಬ ಸ್ವೀಟಾಗಿತ್ತು. ಕೆಲವೊಂದು ಹಲಸಿನ ಹಣ್ಣು ನೋಡಿರ್ಬೋದು ನೀವು, ಅದು ಸಿಹಿನೇ ಇರೋದಿಲ್ಲ, ಕೆಲವೊಂದು ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ. ಆ ಥರ ಹಲಸಿನ ಹಣ್ಣು ಇದು. ಹಾಗೇನೆ ಇದಕ್ಕೆ ಬಾಳೆಹಣ್ಣು ಸಹ ಬೇಕಾಗುತ್ತೆ. ಪಚ್ಚ ಬಾಳೆಹಣ್ಣನ್ನು ಸೇರಿಸ್ಕೋಬೇಕು. ನಾನು ಒಂದು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಅದಾದಮೇಲೆ ಇನ್ನೊಂದು ಬಾಳೆಹಣ್ಣನ್ನು ಸಹ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಹಲಸಿನ ಹಣ್ಣು ಮತ್ತು ಬಾಳೆಹಣ್ಣನ್ನು ಸಮ ಪ್ರಮಾಣದಲ್ಲಿ ತೊಗೋಬೋದು, ಇಲ್ಲ ಅಂತಂದರೆ ಒನ್ is to two ರೇಷಿಯೋದಲ್ಲೂ ಸಹ ತೊಗೋಬೋದು. ನಿಮಗೆ ಯಾವ ಪದಾರ್ಥಗಳು ಯಾವ ಹಣ್ಣುಗಳು ಜಾಸ್ತಿ ಬೇಕೋ ಅದನ್ನು ಜಾಸ್ತಿ ಬಳಸ್ಕೊಂಡು ಸಹ ಮಾಡ್ಕೋಬೋದು. ಇನ್ನು ಇದಕ್ಕೆ ಸ್ವಲ್ಪ ದಾಳಿಂಬೆ ಹಣ್ಣು ಸಹ ಬೇಕಾಗುತ್ತೆ, ಅದನ್ನು ಸಹ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ ಸಹ ಬೇಕಾಗುತ್ತೆ, ಬೆಲ್ಲ ಸಹ ಬೇಕಾಗುತ್ತೆ. ಬೆಲ್ಲದ ಪುಡಿ ಇತ್ತು ನನ್ನ ಹತ್ರ, ಸೊ ಹಾಗಾಗಿ ಅದನ್ನೇ ಸೇರಿಸ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಸ್ವಲ್ಪ ಬೆಲ್ಲದ ಹಚ್ಚಿರುತ್ತಲ್ವ ಅದನ್ನು ತುರಿದು ಸಹ ಸೇರಿಸ್ಕೋಬೋದು. ಇವಾಗ ಡ್ರೈ ಫ್ರೂಟ್ಸ್ ಬೇಕು, ಅದನ್ನು ಸಹ ಎತ್ತಿಟ್ಕೋತಾ ಇದ್ದೀನಿ. ಒಣದ್ರಾಕ್ಷಿ, ಬಾದಾಮಿ, ಗೋಡಂಬಿ ಇದೆಲ್ಲ ಇದೆಲ್ಲನೂ ಸೇರಿಸಿ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲೇ ಸಾಕಷ್ಟು ಸಿಹಿ ಇರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಜೇನುತುಪ್ಪ ಆಗಿರ್ಬೋದು, ಕಲ್ಸಕ್ಕರೆ ಆಗಿರ್ಬೋದು, ಅದನ್ನೆಲ್ಲ ಹಾಕೊಳ್ಳೋ ಅಗತ್ಯನೇ ಇರೋದಿಲ್ಲ. ಹಲಸಿನ ಹಣ್ಣಲ್ಲಿ ಮೊದಲೇ ಜಾಸ್ತಿ ಸ್ವೀಟ್ ಇರುತ್ತೆ, ಪಚ್ಚಬಾಳೆ ಹಣ್ಣಲ್ಲೂ ಕೂಡ ಸಿಹಿ ಇರುತ್ತೆ, ಹಾಗೆ ದಾಳಿಂಬೆ ಹಣ್ಣಲ್ಲೂ ಸಹ ಸಿಹಿ ಇರುತ್ತೆ, ಒಣದ್ರಾಕ್ಷಿನಲ್ಲೂ ಕೂಡ ಸಿಹಿ ಇರುತ್ತೆ. ಹಾಗೆಯೇ ಮತ್ತೆ ಇನ್ನೊಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ, ಇನ್ನು ಜಾಸ್ತಿ ಸಿಹಿ ಅಂತಲೇ ಅನಿಸುತ್ತೆ. ಇನ್ನು ಜೇನುತುಪ್ಪ ಎಲ್ಲ ಹಾಕ್ಕೊಳ್ಳೋ ಅಗತ್ಯನೇ ಇರೋದಿಲ್ಲ. ನಾರ್ಮಲಾಗಿ ರಸಾಯನ ಅಂತಂದಾಗ ಜೇನುತುಪ್ಪ, ಕಲ್ಸಕ್ಕರೆ ಇದನ್ನೆಲ್ಲ ಹಾಕ್ಕೋಬೇಕು. ಆದರೆ ಈ ರಸಾಯನಕ್ಕೆ ಅದನ್ನೆಲ್ಲ ಸ್ಕಿಪ್ ಮಾಡ್ಕೊಂಡು ಮಾಡ್ಕೋಬೋದು, ಇದರಲ್ಲೇ ಜಾಸ್ತಿ ಸಿಹಿ ಅಂಶ ಇರೋದ್ರಿಂದ. ಇನ್ನು ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಒಣದ್ರಾಕ್ಷಿನೇನು ಕಟ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಬಾದಾಮಿ ಮತ್ತು ಗೋಡಂಬಿನ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ನೀವು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ರಿ ಅಂತಂದರೆ ಒಂದು ಹತ್ತು ನಿಮಿಷದಲ್ಲೆಲ್ಲ ಈ ರಸಾಯನ ರೆಡಿಯಾಗಿ ಹೋಗ್ಬಿಡತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಮಾಡ್ಕೊಡ್ಬೋದು, ಇಲ್ಲ ನಾವೇ ಆಗಿ ನಾವೇ ಮಾಡ್ಕೊಂಡು ತಿನ್ಬೋದು. ಈ ಹಲಸಿನ ಹಣ್ಣಿನ ಸೀಸನಲ್ಲಂತೂ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ ಇದು. ಯಾಕೆಂದರೆ ಒಲೆ ಹಚ್ಚೋ ಅಗತ್ಯ ಇಲ್ಲ, ಸಿಂಪಲಾಗಿ ಮಾಡ್ಕೋಬೋದಲ್ವ, ಬೇಗ ಕೂಡ ಆಗುತ್ತೆ, ರುಚಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾವಿನ ಹಣ್ಣಿನ ಸೀಸನ್ ಹೆಂಗೋ ಸಮ್ಮರಲ್ಲಿ ಹಲಸಿನ ಹಣ್ಣಿನ ಸೀಸನ್ ಕೂಡ ಹಾಗೇ ಇರುತ್ತೆ ಅಲ್ವಾ. ಇನ್ನು ಕೆಲವೊಂದು ಹಲಸಿನ ಹಣ್ಣು ಸ್ವೀಟ್ ಕಡಿಮೆ ಇರುತ್ತೆ, ಅದಕ್ಕೆ ನೀವು ಸ್ವಲ್ಪ ಜೇನುತುಪ್ಪ, ಕಲ್ಸಕ್ಕರೆ, ಬೆಲ್ಲ ಇದನ್ನೆಲ್ಲ ಹಾಕ್ಕೋಬೋದು. ಇನ್ ಕೇಸ್ ಹಲಸಿನ ಹಣ್ಣು ಏನಾದ್ರೂ ಜಾಸ್ತಿ ಸಿಹಿ ಇತ್ತು ಅಂತಂದರೆ ಅದನ್ನೆಲ್ಲ ಸ್ಕಿಪ್ ಮಾಡ್ಕೋಬೋದು. ಇನ್ನು ಇದಕ್ಕೆ ಬಾಳೆ ಎಲೆ ಮೇಲೆ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಬಾಳೆ ಎಲೆನ ತರಿಸಿದ್ದೆ. ಸೊ ಅದನ್ನೆಲ್ಲ ಇವಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಫ್ರೆಶ್ ತೆಂಗಿನಕಾಯಿ ತುರಿ ಸಹ ಬೇಕು, ಅದನ್ನು ಸಹ ತುರಿದು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂತು ಅಂತಂದರೆ ಜಸ್ಟ್ ಒಂದು ಐದು ನಿಮಿಷದಲ್ಲಿ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂತಂದರೆ ನೀವೊಂದ್ಸರಿ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ ಇದು. ಹಲಸಿನ ಹಣ್ಣಿನ ಸೀಸನ್ ಮುಗಿಯೋ ಅಷ್ಟರಲ್ಲಿ ಟ್ರೈ ಮಾಡಲೇಬೇಕು. ಇವಾಗ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ನ ಇಟ್ಕೊಂಡಿದ್ದೀನಿ, ಕಲಿಸ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ. ಆದಷ್ಟು ದೊಡ್ಡ ಪಾತ್ರೆನೇ ಇಟ್ಕೊಳ್ಳಿ, ಯಾವುದೇ ಥರ ಕಲಸೋ ಅಂಥ ಐಟಮ್ಗಳಾದರೆ ಬಹಳ ಈಸಿ ಆಗುತ್ತೆ. ಚಿಕ್ಕ ಪಾತ್ರೆಯಲ್ಲಿ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆದಾಗ ಅಷ್ಟೊಂದು ರುಚಿ ಬರೋದಿಲ್ಲ. ಆದಷ್ಟು ದೊಡ್ಡ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ನ ಇಟ್ಕೊಂಡು ಎರಡು ಕಪ್ನಷ್ಟು ಹಲಸಿನ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಪ್ನಷ್ಟು ಬಾಳೆಹಣ್ಣು, ಅದಕ್ಕೆ ಇನ್ನೊಂದು ಕಪ್ನಷ್ಟು ಬಾಳೆಹಣ್ಣನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಬಾಳೆಹಣ್ಣು ಕಡಿಮೆ ಅನ್ನಿಸ್ತು ಹಾಗಾಗಿ. ನಂತರ ಅದಕ್ಕೆ ಬಿಡಿಸಿಟ್ಕೊಂಡಿರುವಂಥ ದಾಳಿಂಬೆ ಹಣ್ಣು ಹಾಗೆ ಬೆಲ್ಲದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಬೆಲ್ಲದ ಪುಡಿ ಇಲ್ಲ ಅಂತಂದರೆ ನೀವು ಕಲ್ಸಕ್ಕರೆ ಏನಾದರೂ ಹಾಕ್ಕೊಳ್ಳಿ, ಇಲ್ಲ ನಾರ್ಮಲ್ ಬೆಲ್ಲನ ಪುಡಿ ಮಾಡ್ಕೊಂಡು ಹಾಕ್ಕೋಬೋದು. ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಗೆ ತುರಿದಿಟ್ಕೊಂಡಿರುವಂಥ ಮುಕ್ಕಾಲು ಕಪ್ನಷ್ಟು ಅಥವಾ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ, ಬೇಕು ಅಂದರೆ ಚಿಟಿಕೆಯಷ್ಟು ಮಾತ್ರ ಉಪ್ಪನ್ನು ಹಾಕ್ಕೋಬೋದಷ್ಟೇ. ಇದಕ್ಕೆ ತೆಂಗಿನಕಾಯಿನ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿ ಬರುತ್ತೆ. ನಾನು ಮೊದಲೇ ಹೇಳಿದೆ ಅಲ್ವಾ, ನಿಮಗೆ ಯಾವ ಹಣ್ಣು, ಯಾವ ಪದಾರ್ಥ, ಯಾವ ಐಟಮ್ ಜಾಸ್ತಿ ಬೇಕು ಅಂತ ಅನ್ಕೋತಿರೋ ಅದನ್ನು ಜಾಸ್ತಿ ಹಾಕಿ ಮಾಡ್ಕೋಬೋದು. ನಿಮ್ಮ ರುಚಿಗೆ ತಕ್ಕಂತೆ ನೀವು ಯಾವ ಐಟಮ್ನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸ್ತಿದೆ ಅಲ್ವಾ. ಅಷ್ಟು ಸಿಂಪಲ್, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಸೀಸನ್ ಮುಗಿಯೋಷ್ಟರಲ್ಲಿ ಇದನ್ನ ಒಮ್ಮೆ ಟ್ರೈ ಮಾಡಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ, ಸ್ವಲ್ಪನಾದ್ರೂ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.